Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 98. ಇಂದಿನ ಸಂಚಿಕೆಯಲ್ಲಿ ಚಂದು ವಿಕಾಸ್ ಮನಸ್ಸನ್ನು ಆಗಲೇ ತಿಳಿದಿದ್ದಾಳೆ. ಗಿಲ್ಟ್ನಲ್ಲಿ ನನ್ನ ಗಂಡ ನೋವು ಪಡ್ತಿದ್ದಾರೆ ಎಂದು, ಬಟ್ ಬಾಯಿ ಬಿಟ್ಟು ಹೇಳಿಲ್ಲ, ಮತ್ತೆ ನೋವಲ್ಲಿ ಅಳ್ತಾರೆ ಎಂದು. ಚಂದು ವಿಕಾಸ್ನ ಹತ್ರ ಕರೆದು ಎಲ್ಲೋಗಿದ್ರಿ ಎಂದಳು. ವಿಕಾಸ್ ಇಲ್ಲೇ ಸ್ವಲ್ಪ ಕೆಲಸ ಇತ್ತು ಎಂದ. ಚಂದು ಈ ಸಲ ಯಾರು ಹೊಗೆ ಹಾಕಿಸ್ಕೊಂಡ್ರು ಎಂದಳು ಅವಳನ್ನೇ ನೋಡುತ್ತಾ. ವಿಕಾಸ್ ನನ್ನ ಹೆಂಡತಿ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ ಎಂದು ಒಳಗೆ ನಕ್ಕು ಮೇಲೆ ಏನು ಹೇಳ್ತಿದ್ಯಾ ಚಂದು ಎಂದ ಅಮಾಯಕನಂತೆ. ಮುಂದೆ ಚಂದು ಅವನ ಕೆನ್ನೆಗಿಲ್ಲಿ ಆಹಾ ಏನು ಗೊತ್ತೇ ಇಲ್ಲ ಅನ್ನೋ ಥರ ಆ್ಯಕ್ಟ್ ಮಾಡೋದು ನೋಡು ವಜ್ರಮಣಿ ಎಂದಳು. ವಿಕಾಸ್ ಅವಳ ಮಾತಿನ ದಾಟಿ ವಾಪಸ್ ಬಂದಿದ್ದು ನೋಡಿ ನಗುತ್ತಾ ಅವಳ ಹಣೆಗೆ ಮುತ್ತಿಟ್ಟು ಪೊಲೀಸ್ನವರು ಕರ್ಕೊಂಡೋದ್ರು, ರಾಜಪ್ಪ ಧನ್ರಾಜ್ ಎಂದ. ಚಂದು ನಿಟ್ಟುಸಿರು ಬಿಟ್ಟು ಮಗನ ಸಾವಿಗೆ ನನ್ನ ಮೇಲೆ ರಿವೆಂಜ್ ಅಲ್ವಾ ಎಂದಳು. ವಿಕಾಸ್ ಹ್ಞೂ ಎಂದು ಇನ್ನೂ ಸ್ವಲ್ಪ ನೀರು ಕುಡಿ ಎಂದ. ಚಂದು ನಿಜಕ್ಕೂ ಆಯಪ್ಪ ಬದುಕಿದಾನ ಎಂದಳು ವಿಕಾಸ್ನೇ ನೋಡಿ ಹುಬ್ಬಾರಿಸಿ. ವಿಕಾಸ್ ಹ್ಞೂ ಇಲ್ಲ ಎನ್ನುವಂತೆ ಎರಡು ಕಡೆ ತಲೆ ಆಡಿಸಿದ್ದು ನೋಡಿ ವಿಕಾಸ್ನ ಗುರಾಯಿಸಿ ಓಕೆ ಅವನಿಲ್ಲ ಅಂತ ಗೊತ್ತಾಯ್ತು ಬಿಡಿ ಎಂದಳು. ವಿಕಾಸ್ ಸುಮ್ಮನಾದ. ಚಂದು ನಿಮ್ಮ 4 ದಿನದ ಕೋಪ ಎಲ್ಲ ತೀಸ್ಕೊಂಡಿದ್ದೀರಾ ಅನಿಸುತ್ತೆ ಅಲ್ವಾ ಎಂದಳು. ವಿಕಾಸ್ ಚಂದುನೇ ನೋಡುತ್ತಾ ನೀನು ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಕೊಳ್ಳಿ ಎಂದವನು ಗಂಭೀರವಾಗಿ ನಾನೇನು ಮಾಡಿಲ್ಲ, ಅವನ ಎನಿಮಿ ಅವನನ್ನು ಹೊಡೆದಾಕಿದ್ದಾರೆ ಎಂದ. ಚಂದು ನನ್ನ ಗಂಡನ ಬುದ್ಧಿ ನನಗೆ ಗೊತ್ತಿಲ್ವಾ ಎಂದು ವಿಕಾಸ್ ಕೈ ಹಿಡಿದು ನನಗೆ ಮಾತ್ರ ಹೀರೋ, ಬೇರೆಯವ್ರಿಗೆ ನೀವು ನಾನು ಹೇಳೋ ಥರ ವಿಲಾನೆ ಎಂದಳು. ಚಂದು ಮಾತು ಕೇಳಿದ ವಿಕಾಸ್ ಮನದಲ್ಲೇ ನಿನ್ನ ವಿಷಯಕ್ಕೆ ಬಂದರೆ ನಾನು ಏನು ಬೇಕಾದರೂ ಮಾಡ್ತೀನಿ ಚಂದು, ಅಷ್ಟು ಇಷ್ಟ ಕಣೆ ನೀನಂದರೆ ಎಂದುಕೊಂಡ. ಚಂದು ಬಾಯ್ ಬಿಟ್ಟು ಹೇಳಿ ನೀನಂದರೆ ಅಷ್ಟು ಇಷ್ಟ ಅಂತ ಎಂದಳು. ವಿಕಾಸ್ ಆಶ್ಚರ್ಯದ ಜೊತೆಗೆ ನಗು ಬಂದು ಮೇಲಿಂದ ಕೆಳಗೆ ಬಿದ್ದಾಗ ದೇವರು ಏನಾದರೂ ಮನದಲ್ಲಿ ಮಾತಾಡಿದ್ದನ ತಿಳ್ಕೊಳ್ಳೋ ಶಕ್ತಿನ ಕೊಟ್ಬಿಟ್ನಾ ಹೇಗೆ ಎಂದ ಅವಳನ್ನೇ ನೋಡಿದ. ಚಂದು ತಿಳ್ಕೊಳ್ಳೋದು ಅಲ್ಲ, ನನ್ನ ಗಂಡ ಹೇಗೆ ಅಂತ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀನಿ ಎಂದಳು ನಕ್ಕು. ಹೀಗೆ ಒಂದು ವಾರ ಹೆಂಡತಿ ಮಗುನ ತುಂಬ ಮುತುವರ್ಜಿಯಿಂದ ನೋಡ್ಕೊಂಡ ವಿಕಾಸ್ ಮತ್ತು ಇಡೀ ಫ್ಯಾಮಿಲಿ ಎಲ್ಲರೂ ಡಾಕ್ಟರ್ ಹೇಳಿದಂತೆ ಚಂದುನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮೈಸೂರು ಕಡೆ ಹೊರಡ್ತಾರೆ.
ದೇವಕಿಯವರು ಮಗ ಸೊಸೆ ಮೊಮ್ಮಗಿಗೆ ಆರತಿ ಮಾಡಿ ಒಳಗೆ ಕರ್ಕೊಂಡ್ರು. ವಿಕಾಸ್ ಚಂದುನ ತಮ್ಮ ರೂಮ್ಗೆ ಕರ್ಕೊಂಡೋಗಿ ಮಲಗಿ ರೆಸ್ಟ್ ಮಾಡು ಎಂದ. ಇಡೀ ರೂಮ್ ಪೂರ್ತಿ ತಾವು ಹೋಗುವಾಗ ಹೇಗಿತ್ತು ಹಾಗೇ ಇದೆ ಎಂದು ಗೊತ್ತಾಯಿತು ಹುಡುಗಿಗೆ. ಅಂದರೆ ಇಡೀ ಫ್ಯಾಮಿಲಿ ನನಗಾಗಿ ಅಲ್ಲಿ ಇತ್ತು ಎಂದು ಗೊತ್ತಾಯಿತು. ವಿಕಾಸ್ ಸೀದಾ ಬಂದು ಚಂದು ಪಕ್ಕ ಕೂತ. ಚಂದು ಅವನನ್ನೇ ಒಮ್ಮೆ ದಿಟ್ಟಿಸಿ ನೋಡ್ಲು. ಶೇವಿಲ್ಲದ ಮುಖ, ಗಡ್ಡ, ಮೊದಲಾಗಿದ್ರೆ ನಗು ಮುಖ ಇರೋದು, ಈಗ ಬಾಡಿದಂತಿದೆ. ಸೊರಗಿರೋ ಮುಖ, ದೇಹದ ಇಡೀ ನರಗಳು ಕೂಡ ಎದ್ದು ಕಾಣ್ತಿವೆ. ರೆಸ್ಟ್ ಇಲ್ಲದೆ ಕಣ್ಣಿನ ಕೆಳಗೆ ಬಂದ ಡಾರ್ಕ್ ಸರ್ಕಲ್ ನೋಡಿ ಚಂದುಗೆ ವಿಕಾಸ್ ಪ್ರೀತಿ ನೋಡಿ ಒಬ್ಬ ಗಂಡ ಇಷ್ಟು ಪ್ರೀತಿ ಮಾಡ್ತಾರ ಅನ್ಸಿದಂತೂ ನಿಜ. ವಿಕಾಸ್, ಮಲಗು ಚಂದು, ರೆಸ್ಟ್ ಮಾಡು, ಇನ್ನು ಮುಂದೆ ಚೆನ್ನಾಗಿ ನಿದ್ದೆ ಮಾಡು ಎಂದು ಮಲಗಿಸ್ದ. ಚಂದು ಬೆಡ್ ಮೇಲೆ ಮಲಗಿ ವಿಕಾಸ್ನ ನೋಡಿದ್ಲು. ಅವನು ಇಲ್ಲೇ ಇರ್ತೀನಿ ಎಂದ. ಚಂದು ಏನೂ ಮಾತಾಡದೆ ತನ್ನೆರಡು ಕೈ ಚಾಚಿ ಬಾಯಿ ಎನ್ನುವಂತೆ ಕಣ್ಣಲ್ಲೇ ಸನ್ನೆ ಮಾಡಿ ಅವನನ್ನು ಕರೆದ್ಲು. ವಿಕಾಸ್ ಚಿಕ್ಕ ಮಗು ಥರ ಬಂದು ಅವಳ ತೆಕ್ಕೆಗೆ ಸೇರಿ ಅಳೋಕೆ ಶುರು ಮಾಡ್ದ. ಚಂದು ಸಮಾಧಾನ ಮಾಡಲಿಲ್ಲ, ಬದಲಿಗೆ ಅವನ ಬೆನ್ನನ್ನು ಸವರಿದ್ಲು. ವಿಕಾಸ್ ತುಂಬ ಸಮಯ ಹಾಗೆ ಅಳ್ತಿದ್ದ. ಚಂದು ಕಣ್ಣಲ್ಲೂ ನೀರು ಜಿನುಗಿತ್ತು. ಜೋರಾಗಿ ಹತ್ರೆ ವಿಕಾಸ್ ಇನ್ನೂ ಜಾಸ್ತಿ ಅಳ್ತಾರೆ ಎಂದು ತನ್ನ ದುಃಖನ ತಡೆದಿದ್ಲು. ವಿಕಾಸ್ ಹತ್ತು ಹತ್ತು ಮನಸ್ಸನ್ನ ಹಗುರು ಮಾಡ್ಕೊಂಡ. ಸಾರಿ ಚಂದು, ನಾನು ನಿನ್ನ ಎಂದು ಅವಳ ಮುಖನ ನೋಡದೆ ಅಳ್ತಿದ್ದವನನ್ನ ತನ್ನ ಎದೆ ಮೇಲೆ ಮಲಗಿಸ್ಕೊಂಡು ತಾಯಿ ಮಗುವನ್ನ ಸಮಾಧಾನ ಮಾಡುವ ರೀತಿ, ಸುಮ್ಮನಿರಿ, ಈಗೆಲ್ಲ ಎಲ್ಲ ಸರಿಯಾಯ್ತಲ್ಲ ಎಂದಳು. ವಿಕಾಸ್, ಅವತ್ತು ನೀನು ವಾಪಸ್ ಬರ್ದಿದ್ರೆ ನಾನು ನಿಜವಾಗ್ಲೂ ಬದುಕೋಕ್ಕಾಗ್ತಿರ್ಲಿಲ್ಲ ಕಣೆ ಹುಡುಗಿ. ನೀನು ಯಾವತ್ತೂ ದೇವ್ರ ಹತ್ರ ನನಗಿಂತ ಮೊದಲು ಹೋಗ್ಬೇಕಂತ ಕೇಳ್ಕೊಬೇಡ. ಇದ್ದರೆ ಇಬ್ಬರು ಜೊತೆಗೆ ಇರೋಣ, ಅಕಸ್ಮಾತ್ ಹೋಗೋದಾದರೆ ಇಬ್ಬರು ಜೊತೆಗೆ ಹೋಗೋಣ, ನಿನ್ನ ಬಿಟ್ಟು ಇರಲ್ಲ ಕಣೆ ಎಂದ ಒಂದೇ ಸಮನೆ ಬಿಕ್ಕುತ್ತ. ಚಂದು, ವಜ್ರಮುನಿ, ನೀವೀಗ ಸುಮ್ಮನಿರ್ತಿದ್ರೆ ನಾನು ಅಮ್ಮನ ಮನೆಗೆ ಹೋಗ್ತೀನಿ ಅಷ್ಟೇ ಎಂದಳು ಮುಖಾನ ಊದಿಸ್ಕೊಂಡು. ವಿಕಾಸ್, ಹೋಗೆ ಹೋಗು, ಅದೇಗೆ ಹೋಗ್ತೀಯ ನಾನು ನೋಡ್ತೀನಿ, ನಾನು ಬಿಸ್ನೆಸ್ ಟ್ರಿಪ್ಗೆ ಹೋಗ್ತೀನಿ, ಆಗ ಗೊತ್ತಾಗುತ್ತೆ ನನ್ನ ಬೆಲೆ ಎಂದ ಸೊರ್ರೆಂದು ತನ್ನ ಮೂಗನ ಎಳೆಯುತ್ತ. ಚಂದು ಮುಗುಳ್ನಗುತ್ತಾ, ಎಲ್ಲಿ ಬಿಡುತ್ತೆ ವಿಲ್ಲನ್ ಬುದ್ಧಿ ಎಂದು, ಛೀ ಗೊಣ್ಣೆ ಒರೆಸ್ಕೊಳ್ಳಿ ಕೊಳ್ಕ, ನನ್ನ ಬಟ್ಟೆ ಎಲ್ಲ ಗಲೀಜು ಮಾಡ್ತಿದ್ದೀರಾ ಎಂದಳು. ವಿಕಾಸ್, ಬೇಕಾದರೆ ಬೇರೆ ಬಟ್ಟೆ ಚೇಂಜ್ ಮಾಡ್ಕೊ ಎಂದ. ಚಂದು, ಎಲ್ಲ ನಂತರ ಆಗಿದೆ ಈ ವಜ್ರಮುನಿ ಎಂದು ನಗುವ ಹುಡುಗಿ ನೋಡಿ ವಿಕಾಸ್ ಮುಖದ ತುಂಬ ಮುತ್ತಿಟ್ಟು, I love you so much Chandu, I can't live without you ಎಂದು ಅವಳೆದೆ ಮೇಲೆ ತಬ್ಬಿ ತಲೆನ ಹಿಟ್ಟ. ಚಂದು ಹಾಗೆ ತಟ್ಟುತ್ತಾ ಇದ್ರೆ ಹುಡುಗ ಹಾಗೆ ನಿದ್ದೆಗೆ ಜಾರಿದ. ಚಂದು ಕೆದ್ರಿದ್ದ ಅವನ ಕೂದಲನ್ನು ಸರಿಸಿ, ಮೊದಲು ಈ ಕೂದಲಿಗೆ ಗಡ್ಡಕ್ಕೆ ಮುಕ್ತಿ ಕೊಡಿಸ್ಬೇಕು, ಎಷ್ಟು ಎಮೋಷ್ನಲ್ ಆಗಿದ್ದಾರೆ ಎಂದು ಅವನ ತಲೆಗೆ ಮುತ್ತಿಟ್ಟು, ನನ್ನ ಮಗನ ಸಮಾಧಾನ ಮಾಡಿದ್ರೂ ಮಾಡ್ಬೋದು, ಈ ವಿಕಾಸ್ ಅನ್ನೋ ದೊಡ್ಡ ಮಗುನ ಸಮಾಧಾನ ಮಾಡೋದು ಕಷ್ಟ ಎಂದು ನಿಧಾನಕ್ಕೆ ಸರಿಸಲು ನೋಡಿದ್ರೆ ಹುಡುಗ ಇನ್ನೂ ಗಟ್ಟಿಯಾಗಿ ಅವಳನ್ನು ಹಿಡಿದು ಮಲಗಿದ್ದ. ದೇವಕಿಯವರು ಮಗ ಸೊಸೆ ಸ್ವಲ್ಪ ರೆಸ್ಟ್ ಮಾಡಲಿ ಎಂದು ಮೊಮ್ಮಗು ಜೊತೆಗೆ ದೇವಕಿ, ದೇವರಾಜ್ ಮತ್ತು ಲಕ್ಷ್ಮಿ, ಚೇತನ್ ಎಲ್ಲ ಮಗು ಜೊತೆ ಆಟವಾಡ್ತಿದ್ರು. ವಿಕಾಸ್ ತುಂಬ ಸಮಯ ನಿದ್ದೆ ಮಾಡಿದ. ಚಂದುಗೆ ಮಾತ್ರ ನಿದ್ದೆ ಬರಲಿಲ್ಲ. ಅವತ್ತು ನಾನು ಮಿಸ್ ಆಗಿದ್ರೆ ಇವತ್ತು ನನ್ನ ಗಂಡ, ಮಗು ಯಾರೂ ಚೆನ್ನಾಗಿರ್ತಿರ್ಲಿಲ್ಲ, ಎಷ್ಟೊಂದು ನೋವು ತಿಂತಿದ್ರು ಎಂದು ಯೋಚಿಸಿ ವಿಕಾಸ್ ತಲೆನ ನೇವರಿಸಿ, ಅವತ್ತು ಇದನ್ನು ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ ರೀ, ನೀವು ನನ್ನ ಮೇಲೆಳೆಯೋಕೆ ಬಂದರೆ ನಿಮ್ಮ ಜೊತೆಗೆ ಮಗುನೂ ಬೀಳ್ತಿತ್ತು, ಅದಕ್ಕೆ ನೀವಿಬ್ಬರಾದ್ರೂ ಬದುಕಲಿ ಅಂತ ನಾನೇ ನನ್ನ ಕೈ ಬಿಟ್ಟೆ, ಆದರೂ ಆ ನನ್ನ ಗಣಿ ನನಗೆ ಮರುಜೀವ ಕೊಟ್ಟ ಎಂದು ಅವತ್ತಾದ ಇನ್ಸಿಡೆಂಟ್ನ ನೆನೆದು ಬೆಚ್ಚಿದ್ಲು ಒಮ್ಮೆ. ವಿಕಾಸ್ ಅವಳನ್ನು ನಾನಿದ್ದೇನೆ ಎನ್ನುವಂತೆ ಇನ್ನಷ್ಟು ಗಟ್ಟಿಯಾಗಿಡ್ದ. ಸಂಜೆಗೆ ಎದ್ದ ವಿಕಾಸ್ ಸುತ್ತಲೂ ನೋಡಿ ನಾನು ಮನೇಲಿದ್ದೀನಿ ಎಂದು ಯೋಚಿಸಿ ಹೊರಗೆ ಬಂದರೆ ಅಲ್ಲಿ ಚಂದು ಸುತ್ತ ಕೂತು ಎಲ್ಲರೂ ಮಾತಾಡ್ತಿದ್ರು. ಚಂದು ಹಣ್ಣು ತಿನ್ನುತ್ತಾ ನಗುತ್ತಿದ್ದುದನ್ನು ನೋಡಿ ವಿಕಾಸ್, ನಮ್ಮನೆ ಪುಟ್ಟ ಪಟಾಕಿ ಇದ್ರೇ ಎಲ್ಲರ ಮನದಲ್ಲೂ ಖುಷಿ ಎಂದು ಅವ್ರ ಜೊತೆಗೆ ತಾನು ಕೂತು, ಏನು ನನ್ನ ಬಿಟ್ಟು ನಿಮ್ಮ ಸೊಸೆ ಹತ್ರ ಮಾತಾಡ್ತಿದ್ದೀರಾ ಎಂದ. ದೇವಕಿಯವರು, ಹ್ಞೂ ಕಣೋ, ನೀನು ಚೆನ್ನಾಗಿ ನಿದ್ದೆ ಮಾಡಿದೆ, ಇನ್ನೇನು ಮಾಡ್ತಾರೆ ಎಂದು ತಾವು ಎದ್ದೋಗಿ ಕಾಫಿ ತಂದುಕೊಟ್ಟು ಎಲ್ಲರೂ ಮಾತಲ್ಲಿ ಮುಳುಗ್ತಾರೆ. ಈಗ ಈ ಮನೆ ನಂದ ಗೋಕುಲವಾಗಿದೆ. 3 ವಾರದಿಂದ ನಗುನೇ ಇಲ್ಲದ ಮನಗಳು ಈಗ ನಕ್ಕು ಸಂತೋಷ ಪಡ್ತಿವೆ. ಅದಕ್ಕೆ ಕಾರಣ ಚಂದನ ಎನ್ನುವ ಹುಡುಗಿ. ವಿಕಾಸ್ ಚಂದುಗೆ ಆದ ಒಂದು ಆಕ್ಸಿಡೆಂಟಿಂದ ತುಂಬ ಬದಲಾದ. ಹುಡುಗ ಜೀವನದಲ್ಲಿ ಸೀರಿಯಸ್ ಆಗ್ತಾನೆ. ಇದುವರೆಗೂ ಎಂದೂ ಡ್ರೈವರ್ ಇಟ್ಕೊಳ್ಳದ ಹುಡುಗ ಈಗ ತನ್ನ ಕಾರ್ಗೆ ಡ್ರೈವರ್ ಇಟ್ಕೊಂಡ. ಅದರಲ್ಲೂ ಫ್ಯಾಮಿಲಿ ಎಲ್ಲಾದರೂ ಹೊರಗೆ ಹೋಗ್ತಿದ್ದೀವಿ ಎಂದರೆ ಡ್ರೈವರ್ ಇರಲೇಬೇಕಾಗಿತ್ತು. ಚಂದುನ ಮೊದಲಿನ ಥರ ಒಬ್ಬಳನ್ನೇ ಎಲ್ಲೂ ಕಳಿಸ್ತಿರ್ಲಿಲ್ಲ, ತಾನು ಜೊತೆಗಿರೋನು. ಸಾಮಾನ್ಯಕ್ಕೆ ಮಗುನ ಜೊತೆಗೆ ಕರೆದುಕೊಂಡು ಹೋಗೋದಾದರೆ ಡ್ರೈವರ್ ಇರಲೇಬೇಕಿತ್ತು. ಅಷ್ಟು ಬದಲಾದ ವಿಕಾಸ್. ಹೀಗೆ 2 ತಿಂಗಳು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡ ಹುಡುಗ ಒಂದು ದಿನ ಚಂದು ಮಗು ಜೊತೆ ಆಟವಾಡುವಾಗ ಮುನಿಸ್ಕೊಂಡವಳ ಥರ ಮಗು ಕರೆದ್ರು ಮಾತಾಡದಿದ್ದಾಗ ಮಗು ವಿಕಾಸ್ನ ಕರೆದು ಅಮ್ಮ ಮಾತಾಡ್ತಿಲ್ಲ ಎಂದಿದ್ದು ಕೇಳಿ ವಿಕಾಸ್ ಶಾಕ್ನಲ್ಲಿ ಬೇಗ ರೂಮ್ಗೆ ಬಂದು ಚಂದು ಚಂದು ಎಂದು ಅವಳ ಭುಜ ಹಿಡಿದಿದ್ದು ನೋಡಿ ಚಂದು ತಕ್ಷಣ ಕಣ್ಬಿಟ್ಟು ಏನಾಯಿತು ಎಂದಳು. ವಿಕಾಸ್ ಕಣ್ಮುಚ್ಚಿ ಜೋರಾದ ಉಸಿರು ಬಿಟ್ಟು ಏನಾಯಿತು, ಪಾಪು ಮಾತಾಡ್ಸಿದ್ರು ಮಾತಾಡ್ತಿಲ್ವಂತಲ್ಲ ಎಂದ. ಚಂದು ಅವನ ಮುಖದಲ್ಲಿ ಇದ್ದ ಗಾಬರಿ ನೋಡೆ, ಕೂಲ್ ರೀ, ನನಗೇನು ಆಗಿಲ್ಲ, ಪಾಪುನು ನಾನು ಆಟ ಆಡ್ತಿದ್ದೋ ಎಂದಳು. ವಿಕಾಸ್ ಕೋಪದಲ್ಲಿ ನನ್ನ ಜೀವ ತಿನ್ನೋಕೆ ಅಂತಾನೆ ಇಂಥ ಆಟ ಆಡ್ತೀರಾ ಎಂದು ಕೋಪದಲ್ಲಿ ಎತ್ತೋಗ್ತಾನೆ. ವಿಕಾಸ್ ಗದರಿದ್ದಕ್ಕೆ ಮಗು ಅಳ್ತಿತ್ತು. ಚಂದು ಅಳುತ್ತಿದ್ದ ತನ್ನ ಮಗುನ ಸಮಾಧಾನ ಮಾಡಿ ಮಲಗಿಸಿ ಬಾಲ್ಕನಿನಲ್ಲಿ ಆಕಾಶ ನೋಡುತ್ತಾ ನಿಂತಿದ್ದ ವಿಕಾಸ್ ಹತ್ರ ಹೋಗಿ, ಏನಾಯ್ತು ರೀ, ಯಾಕೆ ಕೂಗಾಡ್ತಿದ್ದೀರಾ ಎಂದಳು. ವಿಕಾಸ್, ನೋಡು ಚಂದು, ಈಗೆಲ್ಲ ಆಟ ಆಡಿದ್ದು ನಾನು ನೋಡಿದ್ರೆ ಬಾರಿಸ್ಬಿಡ್ತೀನಿ ಅಷ್ಟೇ ಎಂದ ಕೋಪದಲ್ಲಿ. ಚಂದು ವಿಕಾಸ್ ತೋಳಿಗೆ ಒರಗಿ, ನೀವು ಬದಲಾಗಿದ್ದೀರ ರೀ, ಯಾಕೆ ಇಷ್ಟೊಂದು ಸಿಟ್ಟು? ಮೊದಲಿನ ಥರ ನೀವಿಲ್ಲ ರೀ, ಮುಖದಲ್ಲಿ ನಗು ಕಡಿಮೆ ಆಗಿದೆ, ತುಂಬ ತುಂಬ ಚೇಂಜ್ ಆಗಿದ್ದೀರಾ ಎಂದಳು ಬೇಸರದಲ್ಲಿ. ವಿಕಾಸ್ ತನ್ನೆರಡು ಬೆಳ್ಳಲ್ಲಿ ಕಣ್ಣು ಹೊತ್ತಿಡಿದು ಚಂದುನ ತನ್ನೆಡಗೈಯಲ್ಲಿ ಬಳಸಿಡಿದು, ಇಲ್ಲ ಕಣೆ ಕುಳ್ಳಿ, ಬದಲಾಗಿಲ್ಲ, ಬಟ್ ಮೊದಲಿಗಿಂತ ಸ್ವಲ್ಪ ಜಾಸ್ತಿ ರೆಸ್ಪಾನ್ಸಿಬಲ್ ಬಂದಿದೆ ಅಷ್ಟೆ. ಅವತ್ತು ನಮ್ಮ ಜೊತೆಗೆ ಒಬ್ಬ ಡ್ರೈವರ್ ಇದ್ದಿದ್ರೆ ನೀನು ಅಷ್ಟೊಂದು ನೋವು ಪಡೋ ಹಾಗಿರಲಿಲ್ಲ, ಅದಕ್ಕೆ ಈಗ ಡ್ರೈವರ್ ಇಟ್ಟಿದ್ದೀನಿ. ನನಗೆ ನೀವಿಬ್ಬರು ತುಂಬ ಮುಖ್ಯ, ನಿಮ್ಮಿಬ್ಬರ ಸೇಫ್ಟಿ ನನಗೆ ತುಂಬ ಇಂಪಾರ್ಟೆಂಟ್, ಹಾಗಾಗಿ ನಾನು ಎಂದ ಮಾತು ತುಂಡರಿಸಿ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.